ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವಮೊಗ್ಗ ನಗರದ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ನಾಳೆ 6ನೇ ತಾರೀಕು ಸೆಪ್ಟೆಂಬರ್ ಬಂದಿದೆ ಈ ವರ್ಷದಲ್ಲಿ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ತಯಾರಿನ ನಾವು ಮಾಡ್ಕೊಂಡಿದ್ದೀವಿ. ಮೆರವಣಿಗೆ ಮಾರ್ಗ ಏನಿದೆ ಅದನ್ನು ಫುಟ್ ಪ್ಯಾಟ್ರೋಲಿಂಗಲ್ಲೇ ನಾನು ಮತ್ತು ನಮ್ಮ ಅಧಿಕಾರಿಗಳೆಲ್ಲನೂ ಸಾಕಷ್ಟು ಬಾರಿ ಹೋಗಿ ಅಲ್ಲಿ ಏನಾದರೂ ಅಡಚಣೆಗಳಾಗ್ತವ ಅಂತಂದು ಅದನ್ನೆಲ್ಲನೂ ಪರಿಶೀಲನೆ ಮಾಡಿ ಬೇರೆ ಇಲಾಖೆಗಳ ಜೊತೆಗೆ ನಾವು ಕೋಆರ್ಡಿನೇಷನ್ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ಮೆಸ್ಕಾಮು ಮತ್ತು ನಮ್ಮ ಫಾರೆಸ್ಟು ಅವ್ರ ಜೊತೆಗೆ ಸಣ್ಣ ಪುಟ್ಟ ಟ್ರೀ ಕಟ್ಟಿಂಗ್ಸ್ ಏನಾದ್ರು ಮಾಡಬೇಕಾ ಅಥವಾ ಲೋ ಹ್ಯಾಂಗಿಂಗ್ ವೈರ್ಸ್ ಏನಾದರೂ ಇದೆಯಾ, ಅದೆಲ್ಲದನ್ನು ಕೂಡ ನಾವು ಸರಿ ಮಾಡಿದ್ದೀವಿ. ಮತ್ತು ಕಾರ್ಪೊರೇಷನ್ ಅವರ ಗಮನಕ್ಕೆ ತೊಗೊಂಡು ಒಂದು ಕಾರ್ಪೊರೇಷನ್ ಅವರು ಕೂಡ ಸಣ್ಣ ಪುಟ್ಟ ಪಾಟ್ ಹೋಲ್ಸು ಆ ಟೈಪ್ ಏನಾದ್ರು ಇತ್ತು ಅಂತಂದರೂ ಕೂಡ, ಅಥವಾ ರೋಡ್ ಸೈಡ್ನಲ್ಲಿ ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರಬಹುದು, ಮತ್ತು ಬ್ಯಾರಿಕೇಡ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರಬಹುದು, ಅಥವಾ ವಾಚ್ ಟವರ್ಸ್ನ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರಬಹುದು, ಮತ್ತು ಇಮರ್ಷನ್ ಪ್ಲೇಸ್ನಲ್ಲಿ ಏನು ಲೈಟಿಂಗ್ ವ್ಯವಸ್ಥೆ, ಬ್ಯಾರಿಕೇಡು, ಕ್ಲೆನ್ಲಿನೆಸ್ಸು ಮತ್ತು ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ನ ಇಡ್ತಕ್ಕಂಥ ವ್ಯವಸ್ಥೆ, ಇದೆಲ್ಲದೂ ಕೂಡ ಕಾರ್ಪೊರೇಷನ್ ಅವರು ಕೂಡ ಮಾಡಿದ್ದಾರೆ. ನಮ್ಮ ಇಲಾಖೆ ವತಿಯಿಂದ ಕಳೆದ ಸುಮಾರು 2 ತಿಂಗಳಿಂದ ಗಣಪತಿ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ತಯಾರಿನ ನಾವು ಶುರು ಮಾಡ್ಕೊಂಡಿದ್ವಿ. ನಾಳೆ ಸ್ಪೆಸಿಫಿಕಲಿ ಹಿಂದೂ ಮಹಾಸಭಾ ಗಣಪತಿ ಶಿವಮೊಗ್ಗ ನಗರದಲ್ಲಿ ಏನಾಗುತ್ತೆ, ಇದಕ್ಕೆ ಸಾಕಷ್ಟು ತಯಾರಿ ನಾವು ಮಾಡ್ಕೊಂಡಿದ್ದೀವಿ. ಸುಮಾರು 5,000ಕ್ಕಿಂತ ಹೆಚ್ಚು ಸಿಬ್ಬಂದಿಗಳು ಈ ಒಂದು ಬಂದೋಬಸ್ತ್ಗೆ ನಿಯೋಜನೆ ಆಗಿದ್ದಾರೆ. ಇವತ್ತೆಲ್ಲನೂ ಬ್ರೀಫಿಂಗ್ ಕೂಡ ನಡೀತಾ ಇದೆ. ಸೊ ಯಾರ್ಯಾರಿಗೆ ಏನೇನು ಕರ್ತವ್ಯ ಅಂತಂದು ಬ್ರೀಫಿಂಗ್ ಕೂಡ ಆಗ್ತಾ ಇದೆ. ಮತ್ತು 24x7 ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ಪಾಳ್ಯದಲ್ಲೂ ಕೂಡ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಿಯೋಜನೆ ಆಗ್ತಾರೆ. ಯಾರ್ಯಾರು ಬರ್ತಾರೆ, ಏನು ಎತ್ತ ಅಂತ ನಮ್ಮ ಮುಖ್ಯ ಉದ್ದೇಶ ಏನಂತಂದರೆ, ಸಾಕಷ್ಟು ಜನ ಸಾರ್ವಜನಿಕರು ಈ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸೊ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂಥ ರೀತಿಯಲ್ಲಿ ನಮ್ಮ ತಯಾರಿನ ನಾವು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆ ವಿಡಿಯೋ ಕ್ಯಾಮ್ರಾಸು, CC cameras ಮತ್ತು ಡ್ರೋನ್ ಕ್ಯಾಮ್ರಾಸ್ ಕೂಡ ಈ ಸಲ ಒಂದು 20ಕ್ಕಿಂತ ಹೆಚ್ಚು ಡ್ರೋನ್ ಕ್ಯಾಮ್ರಾಸ್ನ ನಾವು ಬಳಸ್ತಾ ಇದ್ದೀವಿ. ಮತ್ತು CC cameras ಈಗಾಗಲೇ 1,000ಕ್ಕಿಂತ ಹೆಚ್ಚು ಮೆರವಣಿಗೆ ರೋಡ್ನಲ್ಲಿ ಇನ್ಸ್ಟಲೇಷನ್ಸ್ ಕೂಡ ಆಗಿದ್ದಾವೆ.
ಅದ್ರ ಜೊತೆಗೆ ಹ್ಯಾಂಡಿ ಕ್ಯಾಮ್ಸು ಮತ್ತು ಪ್ರೈವೇಟ್ ವೀಡಿಯೋಗ್ರಾಫರ್ಸ್ ವಾಚ್ ಟವರ್ಸ್ ಏನಿದೆ ಅದ್ರ ಮೇಲ್ಗಡೆ ನಿಂತ್ಕೊಂಡು ವೀಡಿಯೋಗ್ರಫಿ ಕೂಡ ಮಾಡ್ತಾರೆ. ಯಾಕಂದರೆ ಯಾರೋ ಎಮೋಬೈಸು ಅಥವಾ ಯಾರು ಸಮಸ್ಯೆ ಮಾಡ್ತಕ್ಕಂಥವ್ರು ಬಂದು ಹೆಣ್ಮಕ್ಳು, ಮಕ್ಕಳು, ಆಮೇಲೆ ವಯಸ್ಸಾಗಿರೋರು ಎಲ್ಲರೂ ಭಾಗವಹಿಸೋದ್ರಿಂದ ಅವ್ರಿಗೇನಾದರೂ ತೊಂದರೆ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಪ್ರಿವೆಂಟಿವ್ ದೃಷ್ಟಿಯಿಂದ ನಾವು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಸಮಿತಿಯವ್ರಿಗೆ ಈಗೇನು ಮೆರವಣಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅದನ್ನು ಸಂಪೂರ್ಣವಾಗಿ ಶಾಂತಿಯುತವಾಗಿ ಮಾಡಲಿಕ್ಕೆ ಯಾವ್ಯಾವ ರೀತಿ ಸಹಕಾರ ಬೇಕು ಅದೆಲ್ಲದನ್ನು ಕೂಡ ನಮ್ಮ ಇಲಾಖೆಯಿಂದ ನಾವು ಮಾಡ್ಕೊಂಡಿದ್ದೀವಿ. ಸಮಿತಿಯವ್ರ ಜೊತೆಗೂ ಕೂಡ ಸಮನ್ವಯ ನಾವು ಹೊಂದ್ಕೊಂಡಿದ್ದೀವಿ. ಅವರು ಕೂಡ ಎಲ್ಲ ರೀತಿ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆಯಿಂದ ಏನೇನಾಗಬೇಕು ಅಂತಂದು ಹೇಳಿ ತಯಾರಿ ಕೂಡ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಸಿಬ್ಬಂದಿಗಳು 5,000 ಜನ ಏನು ಅಧಿಕಾರಿ ಸಿಬ್ಬಂದಿಗಳು ಬಂದಿದ್ದಾರೆ. ಅದರ ಜೊತೆಗೆ ಒಂದು complete company of RAF Shivamogga ನಗರದಲ್ಲಿ ಡಿಪ್ಲಾಯ್ಮೆಂಟ್ ಆಗಿದೆ. ಅದರ ಜೊತೆ ಈ ಸಲ ನಮ್ಮ ಶಿವಮೊಗ್ಗ ನಗರದಲ್ಲೇ SAF ಕೂಡ ಇದೆ, ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಕೂಡ ಇದೆ. ಅದರ ಜೊತೆಗೆ ಸುಮಾರು 20ಕ್ಕಿಂತ ಹೆಚ್ಚು KSRP ತುಕಡಿಗಳು ಕೂಡ ನಿಯೋಜನೆ ಆಗಿದ್ದಾವೆ. ಮತ್ತು ನಮ್ಮ ಜಿಲ್ಲೆದೇ ಆದಂಥ ಒಂದು 15ಕ್ಕಿಂತ ಹೆಚ್ಚು DR platoons ಕೂಡ ನಾವು ಡಿಪ್ಲಾಯ್ ಮಾಡಿದ್ದೀವಿ. ವಿಶೇಷ ಗಸ್ತು ಮತ್ತು ಈ ಬ್ಯಾರಿಕೇಡಿಂಗ್ ಏನೇನು ಮಾಡಬೇಕು, ಎಲ್ಲಿ ಸ್ವಲ್ಪ ಸೆನ್ಸಿಟಿವ್ ಏರಿಯಾಸ್ ಇದೆ ಅಂಥ ಏರಿಯಾಗಳಲ್ಲೆಲ್ಲನೂ ಬ್ಯಾರಿಕೇಡಿಂಗ್ ಮಾಡಿಕೊಂಡು ಅದನ್ನು ಕೂಡ ನಾವು ಎನ್ಫೋರ್ಸ್ಮೆಂಟ್ ಮಾಡಿದ್ದೀವಿ.
ಬೇರೆ ಜಿಲ್ಲೆಗಳಿಂದನೂ ಪೊಲೀಸ್ ಸಿಬ್ಬಂದಿ ಬಂದಿದ್ದಾರೆ.
ಹಾಂ, ಎಂಟೈರ್ ರಾಜ್ಯದಿಂದನೇ ಬಂದಿದ್ದಾರೆ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು.
ಬೇರೆ ಜಿಲ್ಲೆಗಳು.
ಎಲ್ಲರಿಗೂ ಕೂಡ ಈಗಾಗಲೇ ನಿನ್ನೆ ಭದ್ರಾವತಿನಲ್ಲಿ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಭಾಳ ಶಾಂತಿಯುತವಾಗಿ ಮತ್ತು ಸುಸೂತ್ರವಾಗಿ ನಡೆದಿದೆ. ಸೊ ಅಲ್ಲಿಗೆ ಸಾಕಷ್ಟು ಜನನ ನಾವು ನಿಯೋಜನೆ ಮಾಡಿದ್ವಿ. ಸೊ ಅವರೆಲ್ಲರೂ ಕೂಡ ಇವತ್ತು ಶಿವಮೊಗ್ಗ ನಗರಕ್ಕೂ ಕೂಡ ನಿಯೋಜನೆಗೊಂಡಿದ್ದಾರೆ. ಸೊ ಅವ್ರಿಗೆಲ್ಲ ಬ್ರೀಫಿಂಗ್ ಕೂಡ ಆಗ್ತಾ ಇದೆ ಇವತ್ತು. ಬ್ರೀಫಿಂಗ್ ಮಾಡಿ ಸಂಜೆ ಒಂದು ರೂಟ್ ಮಾರ್ಚ್ ಕೂಡ ಇರುತ್ತೆ. ರೂಟ್ ಮಾರ್ಚ್ನಲ್ಲಿ ಎಲ್ಲಿ ಸೆನ್ಸಿಟಿವ್ ಏರಿಯಾ ಇದೆ, ಮೆರವಣಿಗೆ ಮಾರ್ಗ ಏನಿದೆ, ಎಲ್ಲ ಏರಿಯಾನೂ ಕೂಡ ಕವರ್ ಆಗುತ್ತೆ. ಈಗ ನಾನು ಹೇಳಿದೆ ನಿಮಗೆ 2 ತಿಂಗಳಿಂದ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ ಅಂತಂದು. ಈಗ ಯಾರು ಗಣಪತಿ ಹಬ್ಬಕ್ಕೆ ಹೋಗೋದು ತೊಂದರೆ ಮಾಡ್ತಕ್ಕಂಥ ಪ್ರವೃತ್ತಿನ ಹೊಂದಿರ್ತಾರೆ ಮತ್ತು ಈದ್ ಮಿಲಾದ್ ಹಬ್ಬಕ್ಕೂ ಕೂಡ ತೊಂದರೆ ಮಾಡ್ತಕ್ಕಂಥ ಪ್ರವೃತ್ತಿನ ಹೊಂದಿರ್ತಾರೆ, ಅಂಥವ್ರನ್ನ ಗುರುತು ಮಾಡಿ ಸುಮಾರು 109 ಜನನ್ನ ಗಡಿಪಾರು ಮಾಡಿಸಿದ್ದೀವಿ. ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗಳಿಗೆ ಹೋಗಿದ್ದಾರೆ ಅವರು. ಯಾಕಂದರೆ ಇಲ್ಲಿದ್ದರೆ ಸುಮ್ಮನೆ ಮಂಡಳಿ ಹತ್ರ ಹೋಗೋದು ಅಥವಾ ಸಾರ್ವಜನಿಕರೆಲ್ಲಿರ್ತಾರೆ ಅಲ್ಲಿ ಹೋಗೋದು, ಏನೋ ಸಮಸ್ಯೆ ಮಾಡ್ತಕ್ಕಂಥದ್ದು, ಇಂಥ ಪ್ರವೃತ್ತಿನ ಹೊಂದಿರೋರಾಗಿರ್ತಾರೆ ಅವರು. ಸಾಕಷ್ಟು ಕೇಸಸ್ ಕೂಡ ಮಾಡ್ಕೊಂಡಿರೋರಾಗ್ತಾರೆ. ಸೊ ಮೇಯ್ನ್ ನಾನು ಈಗಾಗಲೇ ಹೇಳಿರೋ ಹಾಗೆ ನಮ್ಮ ಮುಖ್ಯ ಉದ್ದೇಶ ಏನು ಅಂತಂದರೆ ಸಾವಿರಾರು ಜನ, ಲಕ್ಷಾಂತರ ಜನ ಭಾಗವಹಿಸಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಹಬ್ಬನ. ಸೊ ಇವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದು the public interest is our main concern. So ಅದ್ರ ಜೊತೆಗೆ ಪ್ರಿವೆಂಟಿವ್ ಕೇಸಸ್ ಕೂಡ ಸಾಕಷ್ಟು ಜನದ ಮೇಲೆ ನಾವು ಮಾಡಿದ್ದೀವಿ. ಬ್ಯಾಡ್ ಕ್ಯಾರೆಕ್ಟರ್ಸ್ನು ಕೂಡ ಐಡೆಂಟಿಫಿಕೇಷನ್ ಮಾಡಿಕೊಂಡು ಅವ್ರಿಗೆ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕು ಅದನ್ನು ಕೂಡ ಕೈಗೊಂಡು ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ.